ನೋಡ್ತಾ ಹೋಗೋಣ. ಸೊ ಪ್ರಶ್ನೆ ಈ ರೀತಿ ಇದೆ. ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ ನೋಡೋಣ. ಪ್ರಶ್ನೆ ಈ ಥರ ಇದೆ: X plus two Y minus four equals zero ಮತ್ತು two X plus four Y minus twelve is equal to zero ಜೋಡಿ ರೇಖೆಗಳನ್ನು ನಕ್ಷೆ ಮೂಲಕ ಪ್ರತಿನಿಧಿಸಿದಾಗ, ಸೊ ಈ ಒಂದು ರೇಖೆಗಳನ್ನು ನಕ್ಷೆ ಮೂಲಕ ಪ್ರತಿನಿಧಿಸಿದಾಗ ಅವು ಏನಾಗಿರ್ತವೆ ಅಂತಕ್ಕಂಥದ್ದು. ಛೇದಿಸುವ ರೇಖೆಗಳು, ಸಮಾಂತರ ರೇಖೆಗಳು, ಐಕ್ಯಗೊಳ್ಳುವ ರೇಖೆಗಳು, ಲಂಬ ರೇಖೆಗಳು, ಈ ರೀತಿಯಾದ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಇದಕ್ಕೆ ಏನು ಮಾಡಬೇಕು? ಸೊ ಇದೇ ಇದೇ ಪ್ರಶ್ನೆ ಬರುತ್ತಾ? ಇಲ್ಲ. ಹಾಗಾದರೆ ಯಾವ ರೀತಿಯಾಗಿ ನಾವು ಇಂತಹ ಪ್ರಶ್ನೆಗಳಿಗೆ ಪ್ರಿಪೇರ್ ಆಗಬೇಕು? ಹಾಗಾದರೆ ಈ ಎರಡು ರೇಖೆಗಳನ್ನು ಕೊಟ್ಟಾಗ, ಸೊ ರೇಖೆಗಳು ಎರಡು ಕೊಟ್ಟಿರ್ತಾರೆ, ಇವು ಸಮಾನಾಂತರವಾಗಿದ್ದಾವ, ಐಕ್ಯ ಆಗಿದಾವ, ಪರಸ್ಪರ ಲಂಬ ಆಗಿದಾವ, ಸೊ ಪರಸ್ಪರ ಛೇದಿಸಿದವ. ಸೊ ಈ ರೀತಿಯಾದಂತಹ ಒಂದು ಪ್ರಶ್ನೆಗಳನ್ನು ನೀವು ಒಂದು ಅಂಕಕ್ಕೆ ಅಥವಾ ಎರಡು ಅಂಕಗಳಿಗೆ ನಿರೀಕ್ಷೆ ಮಾಡ್ಬೋದು. ಹಾಗಾಗಿ ಇವನ್ನೆಲ್ಲವನ್ನು ಕೂಡ ಪರ್ಫೆಕ್ಟಾಗಿ ಕಲಿತು ಈಗಲೇ ನನ್ನೊಟ್ಟಿಗೆ ನೀವು ನೋಟ್ಸ್ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಿ. ಸೊ ನಂತರ ನಿಮಗೆ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಏನು ಕಂಡೀಷನ್ ಅಂತ ಮೊದಲಿಗೆ ನಾವು ನೋಡೋದಾದರೆ ನೋಟ್ ಮಾಡ್ಕೊಳ್ಳಿ. ಯಾವುದೇ ರೇಖೆಗಳು ಪರಸ್ಪರ ಕೊಟ್ಟಿರ್ತಕ್ಕಂತಹ ರೇಖೆಯಲ್ಲಿ ಇರುವಂತಹ ಒಂದು ಸಮೀಕರಣವನ್ನು ನೋಡಿ. ಅಲ್ಲಿ A one plus B one plus C one is equal to zero, ಇದು ಒಂದು ರೇಖೆ ಅಂತ ತಿಳ್ಕೊಳ್ಳಿ. ಅದೇ ರೀತಿ A two plus B two plus C two is equal to zero. So ಈ ರೀತಿಯಾಗಿ ರೇಖೆಗಳನ್ನು ನಾವು ನೋಡ್ತೇವೆ. ಸೊ ಅಲ್ಲಿ ಒಂದು ಚರಾಕ್ಷರ ಇರುತ್ತೆ. ಸೊ ನಿಮಗಿದು ಈ ಒಂದು ಸಮೀಕರಣದ ಒಂದು ಮಾದರಿಗಳು ನಿಮಗೆ ಗೊತ್ತಿರಬೇಕು. ಸೊ ಅದರಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ, ಇದರ ಮೊದಲ ಒಂದು ಇದು ಒಂದು ಕೋಎಫಿಷಿಯೆಂಟ್, ಎಕ್ಸ್ನ ಕೋಎಫಿಷಿಯೆಂಟ್ ಏನಾಗಿರುತ್ತೆ, ಎ ಒನ್ ಆಗಿರುತ್ತೆ, ಬೈ ಇಲ್ಲಿ ಇರ್ತಕ್ಕಂಥ ಎಕ್ಸ್ನ ಕೋಎಫಿಷಿಯೆಂಟ್ ಎ ಟು ಆಗಿರುತ್ತೆ, ಈಕ್ವಲ್ಸ್. ಸೊ ನೋಡಿ, ಈ ರೀತಿ ಚೆಕ್ ಮಾಡಬೇಕು. ಈ A one by A two not equal to B one by B two ಆಗಿದ್ದರೆ, ಸೊ ಈ ಥರ ಏನಾದರೂ ನಿಮಗೆ ಕಂಡೀಷನ್ ಬಂತು ಅಂತ ಹೇಳಿದರೆ ಅವು ಛೇದಿಸುವ ರೇಖೆಗಳಾಗಿರ್ತವೆ. ಸೊ ಆಪ್ಷನ್ ಒಂದರಲ್ಲಿದೆಯಲ್ಲ, ಅದು ಉತ್ತರ ಆಗಿರುತ್ತೆ. ಸೊ ಅವು ಛೇದಿಸುವ ರೇಖೆಗಳಾದರೆ ಈ ಒಂದು ಕಂಡೀಷನನ್ನು ನೀವು ಬರ್ಕೊಳ್ಳಿ. A one by A two is is not equal to B one by B two ಆಗಿರುತ್ತೆ. Okay, remember this one. So ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಸೊ ಛೇದಿಸುವ ರೇಖೆಗಳನ್ನು ನೀವು ಈ ರೀತಿಯಾಗಿ ಬರಿಬೇಕಾಗುತ್ತೆ. ಸೊ ಅದೇ ರೀತಿಯಲ್ಲಿ ಇನ್ನೊಂದು ಆಯ್ಕೆ ಇದೆ, ಸಮಾಂತರ ರೇಖೆಗಳು ಆದರೆ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದು. ಸಮಾಂತರ ರೇಖೆಗಳಾದರೆ A one by A two is equal to B one by B two not equal to C one by C two ಆಗಿರುತ್ತೆ.
ಅಂದರೆ ಅರ್ಥ ಇದು ಎರಡನೇ ಕಂಡೀಷನ್, ಸಮಾಂತರ ರೇಖೆಗಳು ಆಗಿರ್ತವೆ. ಸೊ ಭಾಳ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. A one by A two is equal to B one by B two but not equal to C one by C two. ಎಕ್ಸ್ನ ಕೋಎಫಿಷಿಯೆಂಟ್ ವೈನ ಕೋಎಫಿಷಿಯೆಂಟನ್ನು ನಾವು ಡಿವೈಡ್ ಮಾಡಿದಾಗ ಅವೆರಡು ಈಕ್ವಲ್ ಆಗಿರ್ತವೆ, ಬಟ್ ಕಾನ್ಸ್ಟೆಂಟನ್ನು ಡಿವೈಡ್ ಮಾಡಿದಾಗ ಅವು ಈಕ್ವಲ್ ಆಗಿರಲ್ಲ. ಸೊ ಈ ಒಂದು ಸೂತ್ರ ಬಂದು ಸಮಾಂತರ ರೇಖೆಗಳಾಗಿರ್ತವೆ ಅಂತಕ್ಕಂಥದ್ದನ್ನು ಅದು ಸೂಚಿಸುತ್ತದೆ. ಓಕೆ, ಸೊ ನೆಕ್ಸ್ಟು ಇದಾದಮೇಲೆ ಇನ್ನೊಂದಿದೆ ಆಯ್ಕೆ, ಸೊ ಅದನ್ನು ಕೂಡ ನೋಡುವ. ಏನಪ್ಪ ಅಂತ ಹೇಳಿದ್ರೆ ಐಕ್ಯಗೊಳ್ಳುವ ರೇಖೆಗಳು ಒಂದಕ್ಕೊಂದು ಐಕ್ಯ ಆಗಿದ್ದಾವೆ ಅಂತ ಹೇಳಿದರೆ ಎಲ್ಲವೂ ಕೂಡ ಸಮನಾಗಿರ್ತವೆ. ಅಂದರೆ A one by A two is equal to B one by B two is equal to C one by C two. So ಅವು ಐಕ್ಯಗೊಳ್ಳುವಂತಹ ರೇಖೆಗಳು ಆಗಿರ್ತವೆ. ಸೊ ಇದಿಷ್ಟು ನೀವು ತಿಳ್ಕೊಂಡ್ರೆ ಪರೀಕ್ಷೆಯಲ್ಲಿ ಈಸಿಯಾಗಿ ಉತ್ತರವನ್ನು ಬರಿಬೋದು. ಹಾಗಾದರೆ ಈ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಯಾವ ರೀತಿ ಉತ್ತರ ಬರೆಯೋದು ಅಂತಕ್ಕಂಥದ್ದನ್ನು ನೋಡೋಣ. ಸೊ ಮೊದಲಿಗೆ A one by A two ಬರ್ಕೊಳ್ಳೋಣ. ಇಲ್ಲಿ ಏನೂ ಇಲ್ಲ ಅಂದರೆ ಒಂದಿರುತ್ತೆ, ಎಕ್ಸ್ನ ಕೋಎಫಿಷಿಯೆಂಟ್ ಒಂದು, ಇಲ್ಲಿ ಎರಡಿದೆ, ಒನ್ ಬೈ ಟೂ ಆಯಿತು. ಸೊ ನೆಕ್ಸ್ಟು ಟೂ ಇದೆ ಇಲ್ಲಿ, ಇಲ್ಲಿ ಫೋರ್ ಇದೆ, ಟೂ ಬೈ ಫೋರ್. ನೆಕ್ಸ್ಟ್ ಇಲ್ಲಿ ಮೈನಸ್ ಫೋರ್ ಇದೆ, ಇಲ್ಲಿ ಮೈನಸ್ ಟ್ವೆಲ್ ಇದೆ, minus four by minus twelve. Okay, so ಎರಡು ಒಂದಲೇ ಎರಡು ಎರಡಲೇ, ಇದು ಒನ್ ಬೈ ಟೂ ಆಯಿತು. ಮೈನಸ್ ಮೈನಸ್ ಗೆಟ್ಸ್ ಕ್ಯಾನ್ಸಲ್, ನಾಲ್ಕು ಒಂದಲೇ ನಾಲ್ಕು ಮೂರಲೇ ಹನ್ನೆರಡು. ಅಂದರೆ this is equal, one by two one by two equal ಆಯಿತು, but it is not equal. One by two ಇರೋದು ಒನ್ ಬೈ ತ್ರೀ ಆಗಿದೆ. ಹಾಗಾಗಿ ಈ ರೇಖೆಗಳನ್ನು ನಾವು ಏನಂತ ಕರಿತೀವಿ? ಎರಡನೇ ಆಪ್ಷನ್ ಹೇಳಿದ್ನಲ್ಲ, ಸಮಾಂತರ ರೇಖೆಗಳಾಗಿವೆ. ಕೊಟ್ಟಿರ್ತಕ್ಕಂಥ ರೇಖೆಗಳೇನಾಗಿದ್ದಾವೆ ಅಂದರೆ ಸಮಾಂತರ ರೇಖೆಗಳು. ಸೊ ಇದನ್ನು ನೀವು, ನಾನು ಯಾಕೆ ಇಷ್ಟು ಒಂದೇ ಪ್ರಶ್ನೆಗೆ ಇಷ್ಟು ಟೈಮ್ ತೊಗೊಂಡೆ ಅಂದರೆ, ಈ ಥರ ಯಾವುದೇ ಪ್ರಶ್ನೆ ಬಂದರೂ ಕೂಡ ನೀವು ಪರ್ಫೆಕ್ಟಾಗಿ ಉತ್ತರವನ್ನು ಬರೀಬೇಕು. ಈಗಲೇ ಪ್ರಾಕ್ಟೀಸ್ ಮಾಡಿ, ಮತ್ತೆ ಪರೀಕ್ಷೆ ನಾಳೆ ಅಥವಾ ನಾಡಿದ್ದು ಯಾವಾಗಲೂ ಮತ್ತೆ ಓದಬಾರ್ದು. ನಾವು ಅಷ್ಟು ರೀತಿಯಲ್ಲಿ ನಾವೇನಾಗಬೇಕು ಅಂದರೆ ಪರ್ಫೆಕ್ಟ್ ಆಗಬೇಕು. ಈ ಥರದ ಪ್ರಶ್ನೆಗೆ ಈಗಲೇ ನೀವು ಫಿಕ್ಸ್ ಆಗಿಬಿಡಬೇಕು. ಸೂತ್ರಗಳನ್ನು ಒಂದು ಒಂದು ಪೇಪರಲ್ಲಿ ಬರ್ಕೊಳ್ಳಿ, ನೀವು ಅದನ್ನು ಪರೀಕ್ಷೆಗೆ ಹೋಗೋಕ್ಕಿಂತ ಮುಂಚೆ ಒಂದು ಸರಿ ತಿರುವಾಕಿ ಹೋಗಬೇಕು ಅಂತಕ್ಕಂಥದ್ದು ನೆನಪಿರಲಿ. ಸೊ ಸರಿಯಾದ ಉತ್ತರ ನೋಡಿ, ಆಪ್ಷನ್ ಸಮಾಂತರ ರೇಖೆಗಳು. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಪ್ರಶ್ನೆ ಈ ಥರ ಇದೆ. ಏನು ಪ್ರಶ್ನೆ ಅಂದರೆ ಎಂಟು ಐದು ಎರಡು ಮೈನಸ್ ಒಂದು ಇತ್ಯಾದಿ ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ. ಸೊ ಸಮಾಂತರ ಶ್ರೇಣಿಯಲ್ಲಿ ಸಾಮಾನ್ಯ ವ್ಯತ್ಯಾಸವನ್ನು ಕೇಳಿದರೆ, ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ನಿಮ್ಗಾಲೇ ಗೊತ್ತಿದೆ. ಏನದು? ಟಿ ಎನ್ ಅಥವಾ ಟಿ ಎನ್ ಅಂತ ಕರಿತೀವಿ ಅಥವಾ ಎ ಎನ್ ಅಂತ ಕರಿತೀವಿ. So A N is equal to A plus N minus one into D. ಇದು ಸಾಮಾನ್ಯ ಸೂತ್ರ ಇದು. ಆದರೆ ಅಲ್ಲಿ ಕೇಳಿರ್ತಕ್ಕಂಥದ್ದು ವ್ಯತ್ಯಾಸ. ಸೊ ಮೊದಲನೇ ಇಂದ ಎರಡನೇ ಪದದಿಂದ ಮೊದಲನೇ ಪದವನ್ನು ಕಳಿಬೇಕು. ಸೊ ಏನಾಗಿರುತ್ತೆ ಸೂತ್ರ ಏನಿದೆ ಅಂದರೆ D is equal to T two minus T one ಅಂತ. ಸೊ ಟಿ ಟು ಅಂದರೆ ಎರಡನೇ ಟರ್ಮ್ ಟು, ಐದರಲ್ಲಿ ಎಂಟನ್ನು ಕಳೀರಿ, ಎಷ್ಟಾಯಿತು? ಐದರಲ್ಲಿ ಎಂಟು ಅಂದರೆ ಎಷ್ಟಾಗುತ್ತೆ? ಮೈನಸ್ ಮೂರು ಉತ್ತರ ಬರುತ್ತೆ. ನೀವು ಬೇರೆ ಯಾವುದ್ರಲ್ಲಿ ಬೇಕಾದ್ರೂ ಮಾಡ್ಬೋದು. ಸೊ ಇದರಲ್ಲಿ ಇದನ್ನು ಕಳೀರಿ, ಅಥವಾ ಇದರಲ್ಲಿ ಇದನ್ನು ಕಳೀರಿ, ಅಥವಾ ಇದರಲ್ಲಿ ಇದನ್ನು ಕಳೀರಿ. ಸೊ ಹಿಂದಿನಿಂದ ಹಿಂದೆ ಇರ್ತಕ್ಕಂತಹ ಮುಂದೆ ಅಂದರೆ T two minus T one ಆಗಿರ್ಬೋದು, ಅಥವಾ T three minus T two ಆಗಿರ್ಬೋದು. ಆ ಸೂತ್ರಗಳನ್ನು ಹಾಕಿದರೆ ನಿಮಗೆ ಉತ್ತರ ಬರುತ್ತೆ. So minus three is the answer ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ. ಅದು ಆ ಥರದ ಪ್ರಶ್ನೆಗಳು ಯಾವ ಬೇಕಾದ್ರೂ ನಿಮಗೆ ಕೇಳ್ಬೋದು. So be prepare well. ಎರಡು x square is equal to x minus ಏಳು ಇದರ ಆದರ್ಶ ರೂಪ ಅಂತ ಕೇಳಿದ್ದಾರೆ. ಸೊ ಇದರ ಒಂದು ಆದರ್ಶ ರೂಪ. ಸೊ ಹೇಗೆ ಮಾಡೋದು ಇದನ್ನು ನೋಡಿ. ಎರಡು ಎಕ್ಸ್ ಸ್ಕ್ವೇರ್ ಇದೆ ಇರಲಿ. ಸೊ ನೆಕ್ಸ್ಟು ಅದಾದಮೇಲೆ ಏನು ಕೇಳಿದ್ದಾರೆ, ಏನು ಕೊಟ್ಟಿದ್ದಾರೆ ಅಲ್ಲಿ? ಈಕ್ವಲ್ಸ್ ಎಕ್ಸ್ ಮೈನಸ್ ಏಳು ಅಂತ ಕೊಟ್ಟಿದ್ದಾರೆ, ಹೌದಲ್ವಾ? ಸೊ ಎಕ್ಸ್ ಮೈನಸ್ ಏಳು ಅಂತ ಕೊಟ್ಟಿದ್ದಾರೆ. ಇದನ್ನು ನಾವೆಲ್ಲವನ್ನು ಒಂದೇ ಕಡೆಗೆ ಬರ್ಕೊಳ್ಳೋ ಪ್ರಯತ್ನ ಮಾಡೋಣ. ಏನಾಗಿರುತ್ತೆ ಅವಾಗ? Two x square minus x ಆಗಿರುತ್ತೆ, ಇದು ಪ್ಲಸ್ ಏಳು ಆಗಿರುತ್ತೆ, ಈಕ್ವಲ್ಸ್ ಝೀರೋ. ನೋಡಿ ಈ ರೀತಿ ಇದನ್ನು ನಾವು ಆದರ್ಶ ರೂಪ ಅಂತ ಕರಿತೀವಿ. ಎಕ್ಸ್ ಸ್ಕ್ವೇರಿಂದು ಫಸ್ಟು, ಆಮೇಲೆ ಎಕ್ಸು, ಆಮೇಲೆ ಕಾನ್ಸ್ಟೆಂಟ್ ಟರ್ಮು, ಕೊನೆಗೆ ಝೀರೋ ಅಂತ ಬರಬೇಕಿದು. ಸೊ ಈ ರೀತಿ ಬರೆದಿರ್ತಕ್ಕಂಥ ಆಯ್ಕೆ ಯಾವುದಿದೆ? Two x square minus x minus ಏಳು ಅಂದರೆ ಮೈನಸ್ ಏಳು ಇದ್ದು ಪ್ಲಸ್ ಏಳು ಆಗಿರುತ್ತೆ. ಸೊ ನೋಡಿ ಇಲ್ಲಿ ಈ ಉತ್ತರ. Yes, this is the correct answer. ಇನ್ನು ಯಾವುದೇ ಉತ್ತರಗಳು ಸರಿ ಹೊಂದೋದಿಲ್ಲ. ಆಯ್ಕೆ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ ನೋಡಿ, ಟ್ರಿಗ್ನಾಮೆಟ್ರಿ ಮೇಲೆ ಕೊಟ್ಟಿದ್ದಾರೆ ಪ್ರಶ್ನೆ. Cos ninety degree minus thirty degree ಇದರ ಬೆಲೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಒಂದು ಟೇಬಲ್ ನಿಮಗೆ ಬರಬೇಕಾಗುತ್ತೆ. ಆ ಟೇಬಲ್ ಅನ್ನಂದರೆ ಕಾಸ್ ವ್ಯಾಲ್ಯೂಸು, ಸೈನ್ ವ್ಯಾಲ್ಯೂಸು ಎಲ್ಲವೂ ಕೂಡ ನಿಮಗೆ ಒಂದು ಟೇಬಲಲ್ಲಿ ಬರುತ್ತೆ ಬೇಸಿಕ್. ಸೊ ಅದು ಬಂತು ಅಂದರೆ ಈ ಒಂದು ಪ್ರಶ್ನೆಗೆ ಸರಿಯಾಗಿ ಉತ್ತರವನ್ನು ಬರಿಬೋದು. ಬೇಸಿಕ್ ಫಂಡಮೆಂಟಲ್ ಕೆಲವೊಂದು ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಂತೆ ನಿಮಗೆ ಸೂತ್ರಗಳು ಕೂಡ ಗೊತ್ತಿರಬೇಕು, ಅವುಗಳನ್ನು ನೀವು ಕಲಿಬೇಕು. So cos ninety minus theta ಅಥವಾ ಕಾಸ್ ನೈಂಟಿ ಮೈನಸ್ ಎ, ನೋಡಿ ಎರಡು ರೀತಿಯಲ್ಲಿ ನಾನು ಹೇಳ್ಕೊಡ್ತೀನಿ. ಕಾಸ್ ನೈಂಟಿ ಮೈನಸ್ ಎ ಅಂದರೆ this equal to, ನಾವು ಇದನ್ನು ಏನಂತ ಕರಿತೀವಿ? ಸೈನ್ ಎ ಅಂತ ಕರಿತೀವಿ.
So sine A ಅಂತ ಹೇಳಿದ್ರೆ ಇಲ್ಲಿ ಎ ವ್ಯಾಲ್ಯೂ ತರ್ಟಿ ಕೊಟ್ಟಿದ್ದಾರೆ. ಸೊ ಸೈನ್ ತರ್ಟಿ ಅಂದರೆ ಏನರ್ಥ? Sine thirty that is equal to sine thirty ಅಂದರೆ ಉತ್ತರ one by two. Okay, so one by two ಅನ್ನೋದು ಆಪ್ಷನ್ ಬಿನಲ್ಲಿದೆ. ಇಲ್ಲ ನೀವು ಡೈರೆಕ್ಟಾಗಿ ಈ ಒಂದೇ ಪ್ರಶ್ನೆಗೆ ಯಾಕೆ ಇಷ್ಟೊಂದು ಒನ್ ಮಾರ್ಕ್ಸಿಗೆ ಯಾಕೆ ಇಷ್ಟೊಂದು ರಿಸ್ಕ್ ಅನ್ನೋದಾದರೆ ಇಲ್ಲೇ ಕಳೀರಿ. ನೈಂಟಿ ಮೈನಸ್ ತರ್ಟಿ ಅಂದರೆ ಏನಾಗುತ್ತೆ? ಸಿಕ್ಸ್ಟಿ ಆಗುತ್ತೆ. So cos sixty degree, so cos sixty degree is the value of cos sixty degree is one by two. Okay, so ಅದು ಕೂಡ ಒನ್ ಬೈ ಟೂನೇ ಬರುತ್ತೆ. ಇಷ್ಟೇ, ಭಾಳ ಸಿಂಪಲ್ ಆಗಿ ನೀವು ಉತ್ತರವನ್ನು ಬರಿಬೋದು. ಸೊ ಬೇಸಿಕ್ ಆ ಒಂದು ಟೇಬಲ್ ಇದೆಯಲ್ಲ, ಅದನ್ನು ನೀವು ಕಲಿತ್ರೆ ಖಂಡಿತ ಉತ್ತರ ನಿಮಗೆ ಬರುತ್ತೆ. ಸೊ ನೆಕ್ಸ್ಟ್ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ ನೋಡಿ, ನಿರ್ದೇಶಾಂಕ ರೇಖಾಗಣಿತದ ಮೇಲೆ ಈ ಪ್ರಶ್ನೆ ಇದೆ. ಮೂಲ ಬಿಂದುವಿನಿಂದ ಪಿ ಕಾಮ ಎಕ್ಸ್ ವೈ ಬಿಂದುವಿಗೆ ಇರುವಂಥ ದೂರ. ಸೊ ಮೂಲ ಬಿಂದುವಿನ ನಾವು ಝೀರೋ ಝೀರೋ ಅಂತ ತಗೊಂಡ್ರೆ ಉತ್ತರ ಏನಾಗಿರುತ್ತೆ? ಸೊ ಸರಿಯಾದ ಉತ್ತರ x root of x square plus y square ಆಗಿರುತ್ತೆ. ಸೊ ಇದೇ ಸರಿಯಾದ ಉತ್ತರ ಆಗಿರುತ್ತೆ. ಹಾಗಾದರೆ ಎರಡು ಬಿಂದುಗಳು, ಈ ಫಾರ್ ಎಕ್ಸಾಂಪಲ್ ಇಲ್ಲೊಂದು ಪಿ ಅಂತ ಇದೆ, ಇಲ್ಲೊಂದು ಕ್ಯೂ ಅಂತ ಇದೆ, ಇವುಗಳ ನಡುವೆ ಇರುವಂಥ ದೂರ ಅಂತ ಕೇಳಿದರೆ, ಸೊ ನೋಡಿ ಎಕ್ಸ್ ಒನ್ ವೈ ಒನ್, ಇಲ್ಲಿ ಎಕ್ಸ್ ಟು ವೈ ಟು ಅಂತ ಇರುತ್ತೆ ಅಂತ ತಿಳ್ಕೊಳ್ಳಿ. ಸೊ ಇದಕ್ಕೆ ನೀವು ಸೂತ್ರ ಏನು ಬರೀತೀರಾ ಅಂದರೆ ಪಿ ಕ್ಯೂ ಅಥವಾ ಪಿ ಮತ್ತು ಕ್ಯೂಗೆ ಇರುವಂಥ ದೂರ root of, so root of x two minus x one, x two minus x one, ಅದ್ರ ಮೇಲೆ ಪ್ರಶ್ನೆಗಳು ಬರುತ್ತೆ, ಇದು ಹೆಚ್ಚುವರಿಯಾಗಿ ನಿಮಗೆ ಹೇಳ್ಕೊಡ್ತಿರೋದು, plus y two minus y one whole square. So ಈ ಒಂದು ಡಿಸ್ಟೆನ್ಸ್ ಫಾರ್ಮುಲಾ ಅಥವಾ ಎರಡು ಬಿಂದುಗಳ ನಡುವೆ ಇರುವಂಥ ದೂರ ಕಂಡುಹಿಡಿತಕ್ಕಂಥದ್ದು, ಅಥವಾ ಒಂದು ತ್ರಿಭುಜ ಕೊಟ್ಟು ಅದರ ಒಂದು ಡೈಮೆನ್ಷನ್ಸನ್ನು ಕೊಟ್ಟಿರ್ತಾರೆ ಎಕ್ಸ್ ವೈ ಥರ. ಸೊ ಅವುಗಳಿಗೆ ಆ ಬಾಹುಗಳ ಅಳತೆಯನ್ನು, ಸುತ್ತಳತೆಯನ್ನು ಕಂಡುಹಿಡಿಯುವಂಥ ಸೂತ್ರ ಬರುವಂತಹ ಲೆಕ್ಕಗಳಾಗಿರ್ಬೋದು. ಅವೆಲ್ಲವಕ್ಕೂ ಕೂಡ ನಿಮಗೆ ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಲಿಕ್ಕೆ ಬರುವಂತಹ ಒಂದು ಸಾಮಾನ್ಯ ಸೂತ್ರ ಇದು, ಡಿಸ್ಟೆನ್ಸ್ ಫಾರ್ಮುಲಾ ಅಂತ ನಾವು ಹೇಳ್ತೇವೆ. ಸೊ ಈ ಸೂತ್ರವನ್ನು ನೆನ್ಪಿಟ್ಕೊಳ್ಳಿ. ಸೊ ಇದು ಮೂಲ ಬಿಂದುವಿನಿಂದ ಬರುವಂಥ ಸೂತ್ರವನ್ನು ನೆನ್ಪಿಟ್ಕೊಳ್ಳಿ. ಖಂಡಿತ ಇದರ ಮೇಲೆ ಒಂದರಿಂದ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಕೂಡ ನಿಮಗೆ ಕೇಳುವ ಸಾಧ್ಯತೆ ಇರುತ್ತೆ ವಿದ್ಯಾರ್ಥಿಗಳೇ. ಸೊ ಗೊತ್ತಾಯ್ತಲ್ಲ, ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಇದೇ ಥರ ನೀವು ನಿರ್ದೇಶಾಂಕ ರೇಖಾಗಣಿತ ಅಂತ ಏನು ಪಾಠ ಇದೆ, ಸೊ ಆ ಪಾಠಕ್ಕೆ ಹೋಗಿ ಓದ್ಕೊಳ್ಳಿ. ಅದೇ ರೀತಿ ಟೇಬಲ್ ಏನಿತ್ತು ಕಾಸು ಮತ್ತು ಸೈನು ಟ್ಯಾನ್ ತೀಟಾ ಅದಕ್ಕೆ ಸಂಬಂಧಪಟ್ಟಂತೆ ಅವುಗಳನ್ನು ಕೂಡ ನೀವು ಟೇಬಲನ್ನು ಪ್ರಾಕ್ಟೀಸ್ ಮಾಡಿ ಹೆಚ್ಚಿನದಾಗಿ ಅಭ್ಯಾಸ ಮಾಡೋದು ತುಂಬ ಒಳ್ಳೆಯದು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಪ್ರಶ್ನೆ ಈ ರೀತಿ ಇದೆ.
ಒಂದು ವೃತ್ತದ ಸ್ಪರ್ಶಕದ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯ ಮತ್ತು ಸ್ಪರ್ಶಕದ ನಡುವಿನ ಕೋನ ಏನಾಗಿರುತ್ತೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ. ಒಂದು ವೃತ್ತ ಇದೆ, ಈ ರೀತಿ ವೃತ್ತ ಇದೆ, ವೃತ್ತ ಕೇಂದ್ರ ಇದೆ, ಇದು ಓ ಅಂತ ಕೊಡೋಣ. ಸೊ ಇಲ್ಲೊಂದು ವೃತ್ತ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯ. ಸೊ ಇಲ್ಲೊಂದು ಏನು ಮಾಡ್ತಾ ಇದ್ದೀನಿ ಅಂದರೆ ಒಂದು ಬಿಂದುವನ್ನು ತಗೊಂಡು ಅದಕ್ಕೊಂದು ಸ್ಪರ್ಶ ಒಂದು ಸ್ಪರ್ಶಕವನ್ನು ಎಳೀತಾ ಇದ್ದೀನಿ ಈ ರೀತಿ. ಓಕೆ, ಸೊ ಈ ಒಂದು ಸ್ಪರ್ಶಕ ಏನು ಎಳೆದಿದ್ದೀನಿ, ಈ ಸ್ಪರ್ಶಕಕ್ಕೆ ಇಲ್ಲೊಂದು ತ್ರಿಜ್ಯ ಕೂಡ ಇರುತ್ತೆ. ಸೊ ನಿಮ್ಗೆ ಗೊತ್ತಿರಲಿ, ಈ ತ್ರಿಜ್ಯ ಏನಾಗಿರುತ್ತೆ, ಪರಸ್ಪರ ಏನಾಗಿರುತ್ತೆ ಅಂತ ಕೇಳಿದ್ದಾರೆ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಇದು ಪರಸ್ಪರ ಲಂಬವಾಗಿರುತ್ತೆ. ಸೊ ನೈಂಟಿ ಡಿಗ್ರಿ ಇರುತ್ತೆ ಅಂತಕ್ಕಂಥದ್ದು. ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಸೊ ತುಂಬ ಸಿಂಪಲ್ ಇದು, ಅರ್ಥ ಮಾಡಿಕೊಂಡು ಪರೀಕ್ಷೆಯಲ್ಲಿ ಬರೀರಿ. ನೆಕ್ಸ್ಟ್ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ ಇಲ್ಲಿ, ಕೊಟ್ಟಿರುವ ಚಿತ್ರದಲ್ಲಿ ಶಂಕುವಿನ ಭಿನ್ನಕದ ಘನಫಲ, ಶಂಕುವಿನ ಭಿನ್ನಕದ ಘನಫಲ ಅಂತ ಕೇಳಿದ್ದಾರೆ. ಸೊ ಅಲ್ಲಿ ಏನೇನು ಕೊಟ್ಟಿದ್ದಾರೆ ನೀವು ಗಮನಿಸ್ಬೋದು, L H R one R two ಕೊಟ್ಟಿದ್ದಾರೆ. ಸೊ ಹಾಗಾದರೆ ಶಂಕುವಿನ ಭಿನ್ನಕದ ಘನಫಲ ಯಾವುದು ಅಂತಕ್ಕಂಥದ್ದನ್ನು ನಾವಿಲ್ಲಿ ಕಂಡುಹಿಡಿಯೋಣ. ಸೊ ಈ ಥರದ ಪ್ರಶ್ನೆಗಳು ನಿಮಗೆ ಪರೀಕ್ಷೆಯಲ್ಲಿ ಖಂಡಿತ ಬರುತ್ತೆ. ಇಲ್ಲಿ ಅಂಕಗಳನ್ನು ನೀವು ನೋಡೋದಾದರೆ ನೇರವಾದ ಪ್ರಶ್ನೆ, ಸೂತ್ರಗಳಿಗೆ ಬರುವಂಥ ಪ್ರಶ್ನೆ ಒಂದು ಅಂಕದ್ದಾಗಿರುತ್ತೆ. ಆದರೆ ದೀರ್ಘವಾದ ಪ್ರಶ್ನೆಗಳು, ವಿಸ್ತೀರ್ಣ ಕಂಡುಹಿಡಿಯಿರಿ, ಆ ರೀತಿಯಾದ ಪ್ರಶ್ನೆಗಳು ಬಂದು ನಾಲ್ಕು ಅಂಕಗಳಿಗೆ ಖಂಡಿತ ಇರುತ್ತೆ. ಎಂಟರಿಂದ ಹತ್ತು ಅಂಕಗಳನ್ನು ನೀವು ಈ ಪಾಠದಿಂದ ನಿರೀಕ್ಷೆ ಮಾಡ್ಬೋದು. ಮೊದಲಿಗೆ ನೀವು ಮಾಡಬೇಕಾಗಿರೋ ಕೆಲಸ ಸೂತ್ರಗಳನ್ನು ನೆನ್ಪಿಟ್ಕೊಳ್ಳೋದು. ಸೊ ಸೂತ್ರಗಳನ್ನು ಎಷ್ಟು ಸಾರಿ ಓದ್ತಿರೋ ಅಷ್ಟು ಸಾರಿ. ಸೊ I hope ಈ ವಿಡಿಯೋದಲ್ಲಿ ಈ ಒಂದು ಎಲ್ಲ ನಾನು ಹೇಳಿರ್ತಕ್ಕಂತಹ ಅಂಶಗಳನ್ನು ನೀವೇನಾದರೂ ರಿಪೀಟ್ ಮಾಡಿ ಪರ್ಫೆಕ್ಟ್ ಆಗಿದ್ದಾದರೆ ಖಂಡಿತ ಹತ್ತರಿಂದ ಹದಿನೈದು ಅಂಕಗಳು ನಿಮ್ಗೆ ಗ್ಯಾರಂಟಿಯಾಗಿ ಸಿಗುತ್ತೆ. ಸೊ ಯಾವುದೇ ಡೌಟ್ ಬೇಡ. ಯಾಕೆ ಅಂತ ಕೇಳಿದರೆ ಬರುವ ಪ್ರಶ್ನೆಗಳನ್ನು, ಸಂಭವನೀಯ ಪ್ರಶ್ನೆಗಳನ್ನೇ ನಾನು ನಿಮಗಿಲ್ಲಿ ಹೇಳಿರ್ತಕ್ಕಂಥದ್ದು. ಇದು ಕಳೆದ ಬಾರಿಯ ಪ್ರಶ್ನೆ ಪತ್ರಿಕೆ ಆಗಿದ್ದರೂ ಕೂಡ ಇದೇ ಥರದ ಪ್ರಶ್ನೆಗಳು ನಿಮಗೆ ರಿಪೀಟೆಡ್ ಆಗಿ ಬರುತ್ತೆ. ಅದರಲ್ಲಿ ಯಾವುದೇ ಗೊಂದಲ, ಡೌಟ್ ನಿಮಗೆ ಬೇಡ ಸ್ನೇಹಿತರೆ. ಸೊ ನೋಡೋಣ, ನಾನು ಆಗಲೇ ಅದಕ್ಕಿಂತ ಮುಂಚೆ ಹೇಳಿದಂಗೆ ರೇಖಾಗಣಿತ, ನಿರ್ದೇಶಾಂಕ ರೇಖಾಗಣಿತದ ಸೂತ್ರಗಳನ್ನು ನೆನ್ಪಿಟ್ಕೋಬೇಕು. ಈಗ ಬಂದಿರುವಂತಹ ಪಾಠದ ಸೂತ್ರ ಕ್ಷೇತ್ರಗಣಿತ ಇದೆ. ಸೊ ಕ್ಷೇತ್ರಗಣಿತ ಈ ಒಂದು ಪಾಠದ ಪ್ರಶ್ನೆಗಳನ್ನು ಕೂಡ ನೀವು ನೆನ್ಪಿಟ್ಕೋಬೇಕು. ಸೊ ಸೂತ್ರ ನೋಡೋಣ ಹಾಗಾದರೆ. ಈ ಶಂಕುವಿನ ಭಿನ್ನಕ, ಸೊ ಶಂಕುವಿನ ಭಿನ್ನಕ ತ್ರಿಜ್ಯ ಏನು ಕೊಟ್ಟಿದ್ದಾರೆ, ಆರ್ ಕೊಟ್ಟಿದ್ದಾರೆ ಇಲ್ಲಿ, ಹೌದಲ್ಲ? ಸೊ ಹಾಗಾಗಿ ಶಂಕುವಿನ ಭಿನ್ನಕ ಇರ್ತಕ್ಕಂತಹ ಒಂದು ಸೂತ್ರ ಏನಿದೆ ಅಂತ ನೋಡೋದಾದರೆ ಸೊ ಶಂಕುವಿನ ಭಿನ್ನಕದ ಘನಫಲ ಒನ್ ಬೈ ತ್ರೀ. ಸೊ ಬರೀತೇನೆ ನೋಡಿ, one by three okay pi h into R one square plus R two square plus R one into R two. So ಈ ಸೂತ್ರ ನೋಡಿ, ಇದು ಶಂಕುವಿನ ಭಿನ್ನಕದ ಘನಫಲದ ಸೂತ್ರ. ಸೊ ಇದು ಈ ಒಂದು ಸೂತ್ರವನ್ನು ನೀವು ಎಲ್ಲಿ ನೋಡ್ತಾ ಇದ್ದೀರಾ? ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಆದರೆ ಮೈನಸ್ ಇದೆ. So this is not the correct answer. ಹಾಗಾದರೆ ಸರಿಯಾದ ಉತ್ತರ ಯಾವುದು ಅಂತ ನೋಡೋದಾದರೆ ಆಪ್ಷನ್ ಡಿ ಇದೆ, ಇದೇ ಸರಿಯಾದ ಉತ್ತರ. One by three pi h into R one square plus R two square plus R one into R two, ಈ ಸೂತ್ರ. ಸೊ ಹಾಗಾದರೆ ಮತ್ತೆ ಬೇರೆ ಯಾವ ಸೂತ್ರಗಳನ್ನು ಕೇಳ್ಬೋದು? ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕೇಳ್ಬೋದು, ಅಥವಾ ಶಂಕುವಿನ ಭಿನ್ನಕದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕೇಳ್ಬೋದು. ಸೊ ಅಲ್ಲಿ ಅದೇ ರೀತಿ ಅರ್ಧಗೋಳದ ಘನಫಲ ಕೇಳ್ಬೋದು. ಸೊ ಶಂಕುವಿನ ಒಂದು ಘನಫಲ ಕೇಳ್ಬೋದು. ಸೊ ಇವೆಲ್ಲವನ್ನು ಕೂಡ ನೀವಿಲ್ಲಿ ನೆನ್ಪಿಟ್ಕೊಳ್ಳಿ, ಬಹಳ ಸಿಂಪಲ್. ಮತ್ತು ಸೂತ್ರಗಳಿಂದ ನೀವು ಅತಿ ಹೆಚ್ಚು ಅಂಕಗಳನ್ನು ಗಳಿಸ್ ಗಳಿಸ್ಬೋದು ಅಂತಕ್ಕಂಥದ್ದು ನೆನಪಿರಲಿ. ಮತ್ತೊಂದು ಪ್ರಶ್ನೆ ನೋಡಿ, ಅದೇ ಕ್ವಶನ್ ಪೇಪರಲ್ಲಿ next question, very next question ಇದೆ, ಇದ್ರ ಚಾಪ್ಟರ್ ಮೇಲೆ ಇದೆ. ಆರ್ ಮಾನ ತ್ರಿಜ್ಯವನ್ನು ಹೊಂದಿರುವ ಗೋಳದ ಮೇಲ್ಮೈ ವಿಸ್ತೀರ್ಣ ಅಂತ ಕೇಳಿದ್ದಾರೆ. ಸೊ ಗೋಳದ ಮೇಲ್ಮೈ ವಿಸ್ತೀರ್ಣ, ಸೊ ತ್ರಿಜ್ಯವನ್ನು ಹೊಂದಿರತಕ್ಕಂತಹ ಒಂದು ಆರ್ ತ್ರಿಜ್ಯ ಹೊಂದಿದೆ, ಗೋಳದ ಮೇಲ್ಮೈ ವಿಸ್ತೀರ್ಣ ಬಂದು ನಾಲ್ಕು ಪೈ ಆರ್ ಆರ್ ಆಗಿರುತ್ತೆ. ಸೊ ನಾಲ್ಕು pi R square. So four pi R square ಎಲ್ಲಿದೆ ನೋಡಿ, ಆಪ್ಷನ್ ಡಿನಲ್ಲಿದೆ. ಸೊ ಇದು ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರ ಆಗಿದೆ. ಸೊ ಇಷ್ಟೇ, ಭಾಳ ಸಿಂಪಲ್ ಆಗಿ ನೀವು ನೆನ್ಪಿಟ್ಕೋಬೇಕು. ಇನ್ನು ಆಯತ ಘನದ ಮೇಲ್ಮೈ ವಿಸ್ತೀರ್ಣ ಕೇಳ್ತಾರೆ, ಘನದ ಮೇಲ್ಮೈ ವಿಸ್ತೀರ್ಣ ಕೇಳ್ತಾರೆ, ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಕೇಳ್ತಾರೆ. ಸೊ ಇವೆಲ್ಲ ಸೂತ್ರಗಳನ್ನು ನೀವೇನು ಮಾಡಬೇಕಾಗತ್ತೆ, ಪರ್ಫೆಕ್ಟಾಗಿ ಬರೆದು ಪ್ರಾಕ್ಟೀಸ್ ಮಾಡಬೇಕು. ಸೂತ್ರ ಆದರೂ ಕೇಳ್ಬೋದು, ಅದ್ರ ಮೇಲೆ ಪ್ರಶ್ನೆ ಏನಾದರೂ ಕೇಳ್ಬೋದು. ಅಟ್ಲೀಸ್ಟ್ ನೀವು ಸೂತ್ರ ಪ್ರಶ್ನೆ ಕೇಳಿದಾಗ ಸೂತ್ರ ಆದರೂ ಬರೆದ್ರೆ ನಿಮಗೆ ಖಂಡಿತ ಅಂಕಗಳು ಸಿಗುತ್ತೆ. ಈಸಿಯಾಗೇ ಇರುತ್ತೆ ಪ್ರಶ್ನೆ ಪತ್ರಿಕೆ, ಯಾವುದೇ ಗೊಂದಲ ಬೇಡ ವಿದ್ಯಾರ್ಥಿಗಳೇ ಅಂತ ಹೇಳ್ತಾ, ಸೊ ಈ ಪ್ರಶ್ನೆಗಳು ನಿಮಗೆ ಪ್ರಾಕ್ಟೀಸ್ಗಾಗಿ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿವರಣಾತ್ಮಕ ಪ್ರಶ್ನೆಗಳನ್ನು ತೊಗೊಂಡು ಬರ್ತೀನಿ. ಈ ನನ್ನ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.